Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬುಧವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಯಾವ ಥರ ಇರುತ್ತೆ ಅಂತ ಹೇಳಿ ನೋಡೋಣ. ಸೊ ಬನ್ನಿ, ಪೂರ್ತಿ ವ್ಲಾಗ್ಸ್ನ ನೋಡಿ. ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲಿ ಲೈಕ್ ಮಾಡಿ, ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮಿಸ್ ಮಾಡಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ನನ್ನ ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಅಂಗಡಿಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಯಾವ ಥರ ಇರುತ್ತೆ ಅಂತ ಹೇಳಿ ಸೊ ನೋಡೋಣ. ಐಟಮ್ ಕೂಡ ಬಂತು ಫ್ರೆಂಡ್ಸ್. ಇವಾಗ ಮತ್ತೆ ನೋಡಿ ಐಟಮ್ಗಳು ಜೋಡಿಸ್ಬೇಕು. ಸನ್ರೈಸು ಮತ್ತು ಅಗರಬತ್ತಿ ಎಲ್ಲ ಬಂತು. ಎಲ್ಲನೂ ನಿಧಾನಕ್ಕೆ ಇವಾಗ ಜೋಡಿಸ್ಕೊತೀನಿ. ಸೊ ಅಂಜಲಿ ಕಾಲೇಜ್ ಕರ್ಕೊಂಡು ಹೋಗಿದ್ದಾರೆ ನಮ್ಮ ಮನೆಯವರು, ಇನ್ನೂ ಬಂದಿಲ್ಲ. ಪಾಪು ಕೂಡ ಟೈಮ್ ಆಗ್ತಾ ಬಂತು. ಸೊ ಇವಾಗ ಕಾಲ್ ಮಾಡಬೇಕು. ಹನ್ನೆರಡು ಗಂಟೆ ಒಳ ಹನ್ನೆರಡುವರೆ ಒಳಗಡೆ ಹೋಗಬೇಕು. ಇಲ್ಲ ಒಬ್ಬನೇ ಕಾಯ್ತಾ ಇರ್ತಾನೆ. ಇಷ್ಟು ಐಟಮ್ ಬಂತು ಇವಾಗ. ಇದನ್ನು ಹೋಗಿ ಸೊ ನೋಡಿ ಈ ರ್ಯಾಕಲ್ಲಿ ಜೋಡಿಸ್ತೀನಿ ಇವಾಗ. ಅಗರಬತ್ತಿಗಳು ತುಂಬ ಚೆನ್ನಾಗಿರುತ್ತೆ. ಶಬರಿಮಲೆ ಅಗರಬತ್ತಿ ತುಂಬಾ ಒಳ್ಳೆ ಸ್ಮೆಲ್ ಇರುತ್ತೆ ಫ್ರೆಂಡ್ಸ್ ಇದು. ನೋಡಿ ಇಲ್ಲಿ ಮೇಲೆ ಅಟ್ಟ ಮೇಲೆ ಅಂದರೆ ಮೇಲೆ ಫುಲ್ಲು ಟಾಪ್ ಇದೆಯಲ್ಲ ಅಲ್ಲಿ ಹಾಕ್ಬಿಡ್ತೀನಿ. ಒಂದು ಸ್ವಲ್ಪ ಮಾತ್ರ ಅರ್ಜೆಂಟಿಗೆ ಮಾರೋದಕ್ಕೆ ನೋಡಿ ಇಲ್ಲಿ ಹಾಕ್ತೀನಿ, ಮಿಕ್ಕಿದೆಲ್ಲನೂ ಮೇಲೆ ಇಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಸೊ ಡೈಲಿ ಈ ಥರ ಐಟಮ್ಸ್ಗಳು ಬರ್ತಾ ಇರುತ್ತೆ ಫ್ರೆಂಡ್ಸ್. ಅದನ್ನು ನಾನು ಫಸ್ಟೇನೆ ಏನು ಮಾಡ್ತೀನಿ ಅಂದರೆ ಎಲ್ಲ ಜಾಗ ಮಾಡಿ ನೀಟಾಗಿ ಜೋಡಿಸ್ಕೋಬೇಕಾಗತ್ತೆ. ಆವಾಗ ಕಸ್ಟಮರ್ ಬಂದರೆ ನಾವು ವ್ಯಾಪಾರ ಮಾಡೋದಕ್ಕೆ ಸೊ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಎಲ್ಲ ನೀಟಾಗಿ ಬಂದ ಕೂಡಲೇ ಅಲ್ಲಿಂದಲೇ ಜೋಡಿಸ್ಕೊಂಡ್ಬಿಡ್ತೀನಿ. ಕೆಲವು ಸರಿ ತುಂಬಾ ಕೆಲಸ ಇರುತ್ತೆ, ಕೆಲವು ಸರಿ ಏನೂ ಇರೋಲ್ಲ. ಸೊ ಬೆಳಿಗ್ಗೆ ಮಾತ್ರ ತುಂಬಾ ಬ್ಯುಸಿಯಾಗಿರ್ತೀವಿ. ಇವಾಗ ಇವಾಗ ತುಂಬಾ ವ್ಯಾಪಾರ ಅಂತ ತುಂಬಾ ಡೌನ್ ಆಗಿದೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಐಟಮ್ಗಳನ್ನ ತರಿಸಿ ಸೊ ಜೋಡಿಸ್ಕೋತಾ ಇರ್ತೀನಿ. ಅದರಿಂದ ಸ್ವಲ್ಪ ಅಂಗಡಿ ಖಾಲಿ ಖಾಲಿ ಅನ್ನಿಸ್ತಾ ಇರುತ್ತೆ. ಯಾಕಂದರೆ ವ್ಯಾಪಾರ ಆಗೋಂಗಿದ್ರೆ ಜಾಸ್ತಿ ಐಟಮ್ಸ್ನ ಹಾಕೋಬೋದು. ಸೊ ವಾರ ವಾರ ಬರೋದ್ರಿಂದ ಎಷ್ಟು ಬೇಕಾಗ್ಬೋದು ಅನ್ನೋದನ್ನು ಪ್ಲ್ಯಾನ್ ಮಾಡಿಕೊಂಡು ನಾನು ಐಟಮ್ಗಳನ್ನ ತರಿಸ್ತೀನಿ. ಸೊ ಸ್ವಲ್ಪ ಇರುವಾಗಲೇ ತರಿಸ್ಬಿಡ್ತೀನಿ, ಪೂರ್ತಿ ಖಾಲಿ ಆಗೋದಕ್ಕೆ ಬಿಡೋಲ್ಲ. ಒಂದು ವೇಳೆ ಖಾಲಿ ಆದ್ರೂ ಇಲ್ಲೇ ತರಿಸಿ ಮಕ್ಕಳ ಕೈಯಲ್ಲಿ ಕೊಡ್ತೀನಿ. ಸೊ ಆ ಥರ ಇರುತ್ತೆ ಫ್ರೆಂಡ್ಸ್ ಡೈಲಿ ಮನೆ ಕೆಲಸ, ಅಂಗಡಿ ಕೆಲಸ ಅಂತ ಹೇಳಿ. ಕೆಲವೊಂದು ಸರಿ ಹುಷಾರಾಗ್ದಿರ ಆಗ್ಬಿಡತ್ತೆ. ಎಷ್ಟು ಮಾಡಬೇಕು ಅಷ್ಟು ಮಾಡ್ತೀನಿ. ಬಟ್ ಮನೆಗೆ ಹೋದ್ಮೇಲೇನು ಇಲ್ಲಿ ಮಾಡಿ ಸೊ ಮಧ್ಯಾಹ್ನ ಟೈಮಂತೂ ತುಂಬಾ ಫ್ರೀಯಾಗಿರ್ತೀನಿ, ಏನೂ ಕೆಲಸ ಇರೋದಿಲ್ಲ. ಎಷ್ಟಾಗುತ್ತೋ ಅಷ್ಟು ಬೆಳಿಗ್ಗೆನೇ ಫುಲ್ಲು ಕೆಲಸನ ಮುಗಿಸಿ ಎಲ್ಲ ಕ್ಲೀನಿಂಗ್ನ ಮುಗಿಸಿ ಕಸ ಎಲ್ಲ ಗುಡಿಸಿ ಕೂತ್ಕೊಂಡ್ಬಿಟ್ರೆ ಮತ್ತೆ ಸಾಯಂಕಾಲ ಗಂಟ ನನಗೇನು ಕೆಲಸ ಇರೋದಿಲ್ಲ. ಏನಾನ ಕಸ್ಟಮರ್ ಬಂದರೆ ಮಾತ್ರನೇ. ಸೊ ಈಗಿನ ಜೆಂಟ್ಸ್ ಇವಾಗ ಇವಾಗ ಸ್ವಲ್ಪ ಮಟ್ಟಿಗೆ ವ್ಯಾಪಾರ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ವೀಕ್ ಆಗಿದೆ ವ್ಯಾಪಾರ ಮಾತ್ರ. ಮುಂದೆ ಇನ್ನು ಹೆಂಗೋ ಅಂತ ಹೇಳಿ ಒಂದೊಂದು ಸರಿ ಭಯ ಆಗುತ್ತೆ. ಸೊ ಏನು ಮಾಡೋದು? ಸೊ ವೀಡಿಯೋನ ಪೂರ್ತಿ ನೋಡಿ ಫ್ರೆಂಡ್ಸ್. ಅರ್ಧ ಐಟಮ್ನ ಜೋಡಿಸ್ಕೋತಾ ಇದ್ದೀನಿ ರ್ಯಾಕಲ್ಲಿ. ಒಂಥರ ಖಾಲಿ ಖಾಲಿ ಅನಿಸುತ್ತೆ, ಅದಕ್ಕೋಸ್ಕರ ಈ ಥರ ಜೋಡಿಸ್ಕೊಂಡು.
ಸೊ ನೋಡಿ, ಎಲ್ಲ ಕಡೆಯೂ ಈ ರೀತಿಯಾಗಿ ಜೋಡಿಸಿದ್ದೇನೆ. ಹೀಗೆ ಫ್ರೆಂಡ್ಸ್ ನೋಡಿ, ಇದ್ರ ಮೇಲೆ ಕೂಡ ಹಾಕಿದೆ. ಇಷ್ಟು ಐಟಮ್ನ ಜೋಡಿಸಿದ್ದೀನಿ. ಸೊ ಇನ್ನೇನು ಐಟಮ್ ಬರುತ್ತೆ ನೋಡಿಕೊಂಡು ಮತ್ತೆ ಜೋಡಿಸ್ಬೇಕು. ಸೊ ನಾಷ್ಟ ಕೂಡ ಬಂದಿದೆ ಮನೆಯಿಂದ ಆವಾಗೇನೆ, ನಾನು ಇನ್ನೂ ತಿನ್ನಲಿಲ್ಲ, ಯಾಕಂದರೆ ನೈಟ್ ತಿಂದಿರೋದೇ ನನಗೆ ಇನ್ನೂ ಜೀರ್ಣ ಆಗೇ ಇಲ್ಲ. ಸೊ ನೋಡ್ಬೋದು, ಇಷ್ಟೊಂದೆಲ್ಲ ಅಡುಗೆ ಮಾಡ್ಕೊಂಡು ಬಂದಿದ್ದಾರೆ. ಸೊ ನೋಡೋಣ, ಆಮೇಲೆ ಅಂಜಲಿ ಪಾಪು ಬಂದಮೇಲೆ ನಾಷ್ಟ ಮಾಡೋಣ ಅಂಥೇಳಿ. ಸೊ ಒಂದೊಂದು ದಿವಸ ಬೇಗ ಹೊಟ್ಟೆ ಹಸಿವು ಆಗೋಲ್ಲ, ಒಂದೊಂದು ದಿವಸ ಬೇಗ ಹೊಟ್ಟೆ ಹಸಿವು ಆಗುತ್ತೆ. ಸೊ ಆ ರೀತಿ ಐಟಮ್ ಎಲ್ಲ ಜೋಡಿಸಿದ್ದಾಯಿತು. ಮತ್ತು ಇನ್ನು ಇಷ್ಟು ಐಟಮ್ ಬಂತು, ಇದನ್ನು ಕೂಡ ಇವಾಗ ಜೋಡಿಸ್ಕೋಬೇಕು. ಸೊ ಡೈಲಿ ಬರ್ತಾ ಇರುತ್ತೆ ಕೆಲವೊಂದು ದಿವಸ ಐಟಮ್ಗಳು ಮಾತ್ರ. ಇಲ್ಲ ಅಲ್ಲಿ ಇಲ್ಲಿ ಜಾಗ ಮಾಡಿ ಜೋಡಿಸ್ಕೊಂಡ್ಬಿಡ್ತೀನಿ. ಹಾಗೆ ಅಂಗಡಿಯಲ್ಲಿ ಐಟಮ್ಗಳು ಖಾಲಿ ಆಗಬಾರ್ದು, ಅಂಗಡಿಯಲ್ಲಿ ಐಟಮ್ ಯಾವಾಗಲೂ ಇರಬೇಕು, ಮತ್ತು ವ್ಯಾಪಾರನೂ ಹಾಗೆ ಆಗಬೇಕು, ತುಂಬ ಖುಷಿ ಆಗುತ್ತೆ ಅಲ್ವಾ. ಸೊ ಬನ್ನಿ, ಎಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಇವಾಗ ಪಾಪು ಕರ್ಕೊಂಡು ಬರ್ತಾ ಇದ್ದಾರೆ, ನಾಷ್ಟ ಕೂಡ ಮಾಡಬೇಕು. ಸೊ ಫಸ್ಟ್ ಇವೆಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಸೊ ಅಂಗಡಿ ಕ್ಲೋಸ್ ಮಾಡಿಕೊಂಡು ಮನೆಗೆ ಬರುವಾಗ ಸಂತೆ ಬದಿಯಿಂದನೇ ಬರಬೇಕಾಗತ್ತೆ. ಸೊ ಅವಾಗ ಏನು ಸೊಪ್ಪು ಕೂಡ ಬೆಲೆ ರೇಟ್ ಜಾಸ್ತಿ ಆಗಿದೆ, ಎಲ್ಲವೂ ರೇಟ್ ಏನೂ ಕಡಿಮೆ ಇಲ್ಲ ಇವಾಗ. ಸೊ ಒಂದು ಕಟ್ ಮಾತ್ರ ಚಿಲ್ಕರ್ವೆ ಸೊಪ್ಪು ತೊಗೊಂಬಂದು ಪಾಪುಗೆ ಅದರಲ್ಲೇ ಕಿಚಡಿ ಮಾಡಿ ತಿನ್ನಿಸಿ, ಮತ್ತು ನಾನು ಸೊಪ್ಪು ಸಾರಿಗೆ ಮಸೊಪ್ಪು ಮಾಡೋಣ ಅಂತ ಹೇಳಿ ಸೊ ಸಣ್ಣಗೆ ಹೆಚ್ಚಿ ಯಾವ ಥರ ಮಾಡೋದಂತ ಇದೇ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಟೀ ಕುಡಿತಾ ಹಾಗೆ ಸೊಪ್ಪು ಕ್ಲೀನ್ ಮಾಡಿಕೊಂಡು ಕೂತ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಕೂತ್ಕೊಂಡು ಪಾಪುಗೆ ಸ್ವಲ್ಪ ಆಟ ಆಡಿಸಿ ಟಿ ವಿ ನೋಡ್ತಾ ಮತ್ತೆ ಹೋಗಿ ಅಡುಗೆ ಕೆಲಸ ಮಾಡ್ಕೋಬೇಕು. ಡೈಲಿ ಪೂಜೆ ಇರುತ್ತೆ. ಸೊ ಮನೆಯಲ್ಲಿ ತುಂಬಾ ಕೆಲಸ ಇರುತ್ತೆ. ಅಂಗಡಿಯಿಂದ ಬರ್ತಾ ಅರ್ಜೆಂಟ್ ಅರ್ಜೆಂಟಾಗಿ ಕೆಲಸನ ಮುಗಿಸ್ಕೋಬೇಕಾಗತ್ತೆ. ಇಡೀ ದಿವಸ ಮಾಡೋ ಸಾಯಂಕಾಲ ಕೆಲಸನ ಮುಗಿಸ್ಕೋತೀನಿ ನಾನು. ಓಕೆ ಫ್ರೆಂಡ್ಸ್, ಮನೆಗೆ ಇವಾಗ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊಪ್ಪು ತೊಗೊಬಂದಿದ್ವಿ, ಚಿಲ್ಕರ್ವೆ ಸೊಪ್ಪು. ಇವಾಗ ಬಿಡಿಸ್ಕೊಂಡು ಕ್ಲೀನ್ ಮಾಡಿದ್ದಾಯಿತು. ಸೊ ಇದನ್ನು ಸಣ್ಣ ಕಟ್ ಮಾಡಿ ಬೇಳೆ ಸಾರಿಗೆ ಹಾಕಿ ಮಾಡ್ತೀನಿ. ಮತ್ತು ಪಾಪು ಕೂಡ ಇವಾಗ ಸೊಪ್ಪಿನ ಕಿಚಡಿ ಮಾಡ್ಕೊಡ್ತೀನಿ. ಅಂದರೆ ಸ್ವಲ್ಪ ಅಕ್ಕಿ ಬೇಳೆ ಸೊಪ್ಪು ಹಾಕಿ ಮಾಡ್ಕೊಡ್ತೀನಿ. ಸೊ ಅದನ್ನು ತೋರಿಸ್ತೀನಿ ಬನ್ನಿ. ಫಸ್ಟು ಎಲ್ಲ ಕ್ಲೀನ್ ಮಾಡಾಗಿದೆ. ಇವಾಗ ಇದಕ್ಕೆ ಪಾಪುಗೆ ಏನೇನು ಬೇಕು ರೈಸ್ಗೆ ಅಂಥೇಳಿ ಫಸ್ಟ್ ರೆಡಿ ಮಾಡಿ ಇಟ್ಕೊಳ್ತೀನಿ. ನೋಡಿ, ಕಿ ದಾಲ್ ಕಿಚಡಿ ಅಂದರೆ ಸೊಪ್ಪಿನ ಕಿಚಡಿ ಮಾಡೋದಕ್ಕೆ ಪಾಪುಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ ಕುಕ್ಕರ್ಗೆ. ಮತ್ತು ಇಲ್ಲಿ ಹೆಸರುಬೇಳೆ ಒಂದು ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಒಂದೇ ಒಂದು ಕರಿಬೇವು, ಮೆಣಸು, ಜೀರಿಗೆ ಮತ್ತು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ. ಮತ್ತು ಇಷ್ಟು ಚಿಲ್ಕರ್ವೆ ಸೊಪ್ಪು, ಮತ್ತು ಸ್ವಲ್ಪ ಸ್ವಲ್ಪ ಅಕ್ಕಿ ತೊಗೊಂಡಿದ್ದೀನಿ ಒನ್ ಟೈಮ್ಗೆ ಆಗುವಷ್ಟು. ಸ್ವಲ್ಪ ಅಚ್ಕಾರದ ಪುಡಿ, ಅರಿಶಿನ ಅಷ್ಟೇ. ಬನ್ನಿ, ಫಸ್ಟು ಒಗ್ಗರಣೆ ಮಾಡ್ಕೋತೀನಿ. ಒಗ್ಗರಣೆ ಹಾಕಿದ ತಕ್ಷಣ ಸೊಪ್ಪು, ಅಕ್ಕಿ ನೋಡಿ, ಇದೇ ಬೇಳೆಗೆ ಸ್ವಲ್ಪ ನೀರು ಸೇರಿಸಿ ಹಾಕ್ಬಿಡ್ತಾ ಇದ್ದೀನಿ. ನೋಡಿ, ಇಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಒಂದು ಮೂರು ವಿಜಿಲ್ ಹಾಕಿಸ್ತೀನಿ. ಇನ್ನೊಂದು ಚೂರು ಸ್ವಲ್ಪ ನೀರು ಹಾಕ್ತೀನಿ. ಓಕೆ, ಇಷ್ಟು ನೀರು ಸಾಕು. ಇವಾಗ ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ ಎರಡರಿಂದ ಮೂರು ವಿಜಿಲ್ ಅಷ್ಟೇ.
ಸೊ ನೋಡ್ಬೋದು ಫ್ರೆಂಡ್ಸ್, ಸೊಪ್ಪಿನ ರೈಸು ರೆಡಿ ಆಯಿತು, ಸೊಪ್ಪು ಕಿಚಡಿ. ಸೊ ಚೆನ್ನಾಗಿ ಬೆಂದಾದಮೇಲೆ ಅದನ್ನು ನ್ಯಾಶ್ ಮಾಡಿ ತೊಗೊಬಂದಿದ್ದೀನಿ ಒಂದು ಸ್ವಲ್ಪ ತುಪ್ಪ ಹಾಕಿ. ಸೊ ಇವಾಗ ಬಿಸಿ ಬಿಸಿ ಅನ್ನನ ಮಕ್ಕಳಿಗೆ ತಿನ್ನಿಸೋದ್ರಿಂದ ಕೆಮ್ಮು ಸೊ ಅದೆಲ್ಲ ಇವಾಗ ಚಳಿಯಲ್ಲಿ ಜಾಸ್ತಿ ಬರ್ತಾ ಇರುತ್ತಲ್ವ, ಸೊ ಈ ರೀತಿಯಾಗಿ ತಿನ್ನಿಸಿದ್ರೆ ಸೊಪ್ಪು ತಿಂದಂಗೆ ಆಗುತ್ತೆ ಮಕ್ಕಳು. ಇಲ್ಲ ಸೊಪ್ಪು ಡೈರೆಕ್ಟಾಗಿ ತಿನ್ನಲ್ವಲ್ಲ, ಅದಕ್ಕೆ ಈ ರೀತಿ ಮಾಡಿ ತಿನ್ನಿಸ್ತೀನಿ ನಾನು. ಸೂಪರಾಗಿರುತ್ತೆ, ನಾವು ಕೂಡ ಈ ರೀತಿ ಮಾಡ್ಕೊಂಡು ತಿನ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ಪೂಜೆ ಕೂಡ ಮಾಡ್ಕೊಂಡಿದ್ದಾಯಿತು. ಸ್ನಾನ ಮುಗಿಸಿ ಸೊಪ್ಪೆಲ್ಲ ಬಿಡಿಸಿ ಪಾಪಿಗೆ ತಿನ್ನಿಸಿದಾದ್ಮೇಲೆ ಸ್ನಾನ ಮುಗಿಸಿ ನೋಡ್ಬೋದು ಪೂಜೆ ಕೂಡ ಆಯಿತು. ಇವಾಗ ಮಿಷಿನ್ ಬಟ್ಟೆ ಕೂಡ ಆಗ್ತಾ ಬಂದಿದೆ, ಮಿಷಿನ್ಗೆ ಆಯಿತು. ಇವಾಗ ಬೇಳೆ ಸಾಂಬಾರಿಗೆ ಇಡಬೇಕು. ನೋಡಿ ಟೈಮ್ ಹತ್ತು ಗಂಟೆ ಆಗ್ತಾ ಬಂತು. ತುಂಬ ಲೇಟ್ ಆಗಿಬಿಡುತ್ತೆ ಒಂದೊಂದು ದಿವಸ ಕೆಲಸ ಮಾಡ್ಕೊಳ್ಳೋದಕ್ಕೆ. ಇಲ್ಲಿ ಸಾಂಬಾರು ಇಡೋದಕ್ಕೆ ನೀರು ಇಟ್ಟಿದ್ದೀನಿ. ಇಲ್ಲಿ ಫಸ್ಟು ಕುಡಿಯೋಕೆ ಬಿಸಿನೀರು, ನನಗೂ ಕೋಲ್ಡ್ ಆಗ್ತಾ ಇದೆ, ಅದಕ್ಕೋಸ್ಕರ ಬಿಸಿನೀರು ಇಟ್ಟಿದ್ದೀನಿ. ಹಾಗೆ ಅನ್ನಕ್ಕೂ ಇಡಬೇಕು. ಸೊ ಇಷ್ಟೆಲ್ಲ ಕೆಲಸ ಇದೆ ಇನ್ನು. ನೋಡಿ ಸೊಪ್ಪೆಲ್ಲ ರೆಡಿ ಮಾಡಿ ತೊಳೆದು ಇಟ್ಟಿದ್ದೀನಿ. ಇವಾಗ ಇದನ್ನು ಸಣ್ಣಗೆ ಹೆಚ್ಕೊಳ್ತೀನಿ. ಫಸ್ಟು ಅನ್ನಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್, ಅನ್ನ ಕೂಡ ರೆಡಿ ಆಯಿತು. ಸೊ ಅನ್ನ ರೆಡಿ ಆಗೋ ಅಷ್ಟರಲ್ಲಿ ಈ ಕಡೆ ಬೇಳೆ ಸಾಂಬಾರಿಗೆ ಇಟ್ಟಿದ್ದೀನಿ. ತೊಗರಿ ಬೇಳೆ ಸ್ವಲ್ಪ ಮತ್ತು ಹೆಸರು ಬೇಳೆ ಸ್ವಲ್ಪ ಹಾಕಿ, ಸ್ವಲ್ಪ ಅರಿಶಿನ ಸ್ವಲ್ಪ ಎಣ್ಣೆನ ಹಾಕಿ ಇಲ್ಲಿ ಇಟ್ಟಿದ್ದೀನಿ ಕುಕ್ಕರು. ಒಂದು ಎರಡರಿಂದ ಮೂರು ವಿಜಿಲ್ ಹಾಕಿಸ್ಕೋತೀನಿ. ಸೊಪ್ಪು ನೋಡಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಸಣ್ಣ ಕಟ್ ಹೆಚ್ಚಿದ್ದೀನಿ ನಾನು ಇವಾಗ. ಇದು ಸೊಪ್ಪನ್ನ ಚಿಲ್ಕರ್ವೆ ಸೊಪ್ಪು ಒಂದೇ ಒಂದು ಕಟ್ ತೊಗೊಂಬಂದಿದ್ದೆ. ಪಾಪು ಕೂಡ ಕಿಚಡಿ ಮಾಡಿ ತಿನ್ನಿಸ್ದೆ. ಮತ್ತು ಇವಾಗ ನಮಗೆ ಬೇಳೆ ಸಾಂಬಾರು ಮಾಡ್ಕೋತಾ ಇದ್ದೀನಿ. ನುಣ್ಣಗೆ ಬೇಯಿಸ್ಕೋಬೇಕು, ಅವಾಗ ನ್ಯಾಶ್ ಮಾಡಿ ನಾವು ಒಗ್ಗರಣೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಬೇಳೆ ಸಾಂಬಾರು. ಹಾಕಿ ಇಟ್ಟಿದ್ದೀನಿ. ಇವಾಗ ಒಂದೆರಡು ವಿಜಿಲ್ ಹಾಕಿಸ್ಕೊಂಡು ಮತ್ತೆ ಆಮೇಲೆ ತೋರಿಸ್ತೀನಿ ನಾನು ಯಾವ ರೀತಿ ಬೆಂದಿದೆ ಬೇಳೆ ಅಂತೇಳಿ. ಫ್ರೆಂಡ್ಸ್, ಚೆನ್ನಾಗಿ ಬೇಳೆ ಬೆಂದಿದೆ. ಇವಾಗ ಕುಕ್ಕರ್ ತಣ್ಣಗಾದ್ಮೇಲೆ ತೆಗ್ದಿದ್ದೀನಿ. ನೋಡಿ ಈ ರೀತಿಯಾಗಿ ಬೇಯಿಸ್ಕೊಂಡಿರ್ಬೇಕು ಬೇಳೆನ, ನ್ಯಾಶ್ ಆಗಬೇಕು ಪೂರ್ತಿಯಾಗಿ. ಸೊ ಚೆನ್ನಾಗಿ ಇನ್ನೊಂಚೂರು ನ್ಯಾಶ್ ಮಾಡಿಬಿಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಥರ ಸೊಪ್ಪು ಸಾಂಬಾರು. ಇವಾಗ ಒಂದು ಪಾತ್ರೆಗೆ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ ಇಷ್ಟೇ ಇಷ್ಟು ಸಾಸಿವೆ ಹಾಕ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದೀನಿ, ಕರಿಬೇವು ಮತ್ತು ಜೀರಿಗೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಕರ್ ಇದು ಹಾಕ್ಕೊಳ್ಳೋಣ ಈರುಳ್ಳಿ ಫುಲ್ಲು. ಈರುಳ್ಳಿ ಫುಲ್ಲು ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾನು ಬೆಳ್ಳುಳ್ಳಿನ ಹಾಕ್ಕೋತೀನಿ. ಇವಾಗ ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ಬೆಳ್ಳುಳ್ಳಿ ಜೀರಿಗೆ ಚೆನ್ನಾಗಿ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಅಚ್ಚ ಖಾರದ ಪುಡಿ, ನ್ಯಾಶ್ ಮಾಡಿರೋಂಥ ಸೊಪ್ಪು ಹಾಕ್ಕೊಳ್ತೀನಿ.
ಸೊ ಓಕೆ ಫ್ರೆಂಡ್ಸ್, ಇದು ಚೆನ್ನಾಗಿ ನೋಡಿ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ ಸಾರು. ಒಂದು ಸ್ವಲ್ಪ ನೀರು ಹಾಕ್ತೀನಿ ಅಷ್ಟೇ, ಕುಕ್ಕರ್ ತೊಳೆದ್ಬಿಟ್ಟು. ಅಷ್ಟು ಲಾಸ್ಟಲ್ಲಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು ಬೇಳೆ ಸಾಂಬಾರು. ಬಿಸಿ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ನೋಡಿ ಇಷ್ಟೇ, ನಾನೇನು ಸಾಂಬಾರು ಪುಡಿ ಅದೆಲ್ಲ ಏನು ಹಾಕ್ಕೋತಾ ಇಲ್ಲ. ಸೊ ನಾವು ಚಿಲ್ಲಿ ಪೌಡ್ರ್ ಮಾಡಿದಾಗ ಎಲ್ಲ ಧನಿಯಾ ಪುಡಿ ಸೊ ಏನೇನೋ ಹಾಕಿ ನಾವು ಮಸಾಲೆ ಎಲ್ಲ ಹಾಕಿ ಮಾಡಿಸಿ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಸಾಂಬಾರು ಪುಡಿ ಏನು ಹಾಕ್ಕೋತಾ ಇಲ್ಲ. ನೀವು ನಿಮ್ಮನೆ ಸಾಂಬಾರು ಪುಡಿ ಇದ್ದರೆ ನೀವು ಹಾಕ್ಕೊಳ್ಳಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ಇದು ಚೆನ್ನಾಗಿ ಒಂದು ಕುದಿ ಬರಲಿ, ಆಮೇಲೆ ರೆಡಿ ಆಗುತ್ತೆ ಸಾಂಬಾರು. ನೋಡ್ಬೋದು ಫ್ರೆಂಡ್ಸ್, ಇಷ್ಟು ಬೆಂದರೆ ಸಾಕು, ತುಂಬಾ ಒಳ್ಳೆ ಸಾಂಬಾರು ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಅನ್ನಕ್ಕೆ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸಿಂಪಲಾಗಿ ಒಂದು ಕಟ್ಟು ಸೊಪ್ಪಲ್ಲಿ ನೋಡಿ ಪಾಪು ಕೂಡ ನಾನು ಕಿಚಡಿ ಮಾಡಿದ್ದಾಯಿತು, ನಮಗೆ ಕೂಡ ಸಾರು ರೆಡಿ ಆಯಿತು. ಸ್ವಲ್ಪ ಬೇಳೆ ಜಾಸ್ತಿ ಹಾಕ್ಕೊಂಡಿದ್ದು ಅಷ್ಟೇ. ನೋಡಿ ತುಂಬಾ ಚೆನ್ನಾಗಿರುತ್ತೆ. ಸೊಪ್ಪು ಪೂರ್ತಿಯಾಗಿ ನ್ಯಾಶ್ ಆಗಿ ಬೆಂದೋಗಿದೆ. ಸೊ ಓಕೆ ಫ್ರೆಂಡ್ಸ್, ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಕುದ್ದಿದೆ, ಒಂದು ಸ್ವಲ್ಪನೇ ಕುದಿಸ್ಕೋಬೇಕು, ಜಾಸ್ತಿ ಕುದಿಸ್ಕೋಬಾರ್ದು ಸಾಂಬಾರನ್ನ. ಅಷ್ಟೇ ಆಫ್ ಮಾಡಿಬಿಡ್ತೀನಿ. ಸೊ ಲಿಡ್ ಕ್ಲೋಸ್ ಮಾಡಿರ್ತೀನಿ. ಸೊ ಈ ಕಡೆ ನೋಡಿ ಬಿಸಿ ಅನ್ನ ಕೂಡ ರೆಡಿಯಾಗಿದೆ. ಇನ್ನು ಊಟ ಮಾಡಬೇಕು. ಇದು ಮೆಣಸಿನ್ಕಾಯಿ ಕರಿದಿದ್ದೀನಿ. ಸೊ ನೋಡಿ ಬಿಸಿ ಅನ್ನಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸೊ ಸಾರು ಕೂಡ ರೆಡಿ ಆಯಿತು, ಸ್ವಲ್ಪ ಆರಿದೆ. ಸೊ ಊಟ ಮಾಡೋಣ ಫ್ರೆಂಡ್ಸ್, ಇವಾಗ ತುಂಬಾ ಲೇಟ್ ಆಗೋಯಿತು. ಸೊ ಡೈಲಿ ನೈಟ್ ರುಟೀನೇ ಶೇರ್ ಮಾಡ್ತಾ ಇರ್ತೀನಿ ನಾನು. ನೋಡಿ ನೈಟ್ ಊಟ ನಮ್ಮದು ಬೆಳಿಗ್ಗೆ ಮಾಡ್ಕೋಬೇಕು. ಸೊ ಬೆಳಿಗ್ಗೆ ನಾನು ಅಂಗಡಿಗೆ ಹೋಗೋದ್ರಿಂದ ಯಾವುದೇ ಅಡುಗೆಯನ್ನು ಮಾಡೋಕ್ಕಾಗೋದಿಲ್ಲ. ಸೊ ನೋಡಿ ಫ್ರೆಂಡ್ಸ್. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ನನ್ನ ಬೇಳೆ ಇದು ಚಿಲ್ಕರೆ ಸೊಪ್ಪಿನ ಬೇಳೆ ಸಾಂಬಾರು ಮತ್ತು ಸೊಪ್ಪಿನ ಕಿಚಡಿ ಯಾವ ಥರ ಅನ್ನಿಸ್ತು. ಸೊ ಒಂದು ವರ್ಷ ಮೇಲ್ಪಟ್ಟ ಮಕ್ಕಳಿದ್ರೆ ಸೊ ಈ ರೀತಿ ಡೈಲಿ ಒಂದೊಂದು ಸೊಪ್ಪಿಂದ ಮಕ್ಕಳಿಗೆ ಕಿಚಡಿನ ಮಾಡಿಕೊಡಿ. ಸೊ ನಾನು ಕೂಡ ಮಾಡ್ಕೊಡ್ತೀನಿ, ಬಟ್ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಕು ಸೊ ಅದೆಲ್ಲ ಟೈಮ್ ಇರೋಲ್ಲ. ಇನ್ಮೇಲೆ ತೊಗೊಂಬಂದು ಸೊ ಡೈಲಿ ಒಂದೊಂದು ಕಿಚಡಿನ ಪಾಪು ಮಾಡ್ತೀನಿ ಸೊ ನಾನು ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗೆ ನಿಮ್ಮ ಮನೆ ನಿಮ್ಮ ಮನೆಯಲ್ಲೂ ಮಾಡಿಕೊಂಡು ಹೇಗಿರುತ್ತೆ ಈ ಥರ ಸಿಂಪಲ್ಲಾಗಿ ಕಡಿಮೆ ಬಜೆಟಲ್ಲಿ ಸೊ ಯಾವ ರೀತಿ ನಾವು ಸಾಂಬಾರನ್ನ ಮಾಡ್ಕೋಬೋದು ಅಂಥೇಳಿ ತೋರಿಸಿದ್ದೀನಿ. ಸೊ ಹಾಗೆ ಪಾಪುಗೂ ಕೂಡ ತೋರಿಸಿದ್ದೀನಿ. ನಿಮ್ಮ ಮನೆಯಲ್ಲೂ ಮಕ್ಕಳಿದ್ರೆ ಸೊ ಇದೇ ರೀತಿ ಕಿಚಡಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇವತ್ತಿನ ರೂಟೀನ ನಾನು ಇಲ್ಲಿಗೆ ಏನು ಮಾಡಿ ನಾಳೆ ಇನ್ನೊಂದು ಹೊಸ ವ್ಲಾಗ್ಸ್ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಮತ್ತು ಇವತ್ತಿನ ವ್ಲಾಗ್ ಏನಾದ್ರು ಸ್ವಲ್ಪ ಆದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಅಲ್ಲೇ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ವಿಡಿಯೋ ಏನಾರ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಏನು ಮಾಡಿ ನಾಳೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಬರ್ತೀನಿ. ಬಾಯ್.